ಸ್ಥಿರವಲ್ಲ ತವರೂರ ತಂಗಿ. ಭವದಾಗ ನಡಿಬೇಕು ಬಂದದ್ದು ನುಂಗಿ. ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ. ಭವದಾಗ ನಡಿಬೇಕು ಬಂದದ್ದು ನುಂಗಿ. ಬಂದಿದ್ದರ ನೀಗಿ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ. ಬಂದಿದ್ದರ ನೀಗಿ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ಕಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ. ಬಂದದ್ದು ನುಂಗಿ. ಸ್ಥಿರವಲ್ಲ ತವರೂರ ತಂಗಿ. ಬಂದದ್ದು ನುಂಗಿ. ಬಂದಿದರ ನೀಗಿ, ಈ ಹೆಣ್ಣಾಗಿ ನಡಿಯ ಸಲ್ಲಾಗಿ. ಏ ಬಂದಿದರನಿಗೆ ನೀ ಹೆಣ್ಣಾಗಿ ನಡಿಯ ಸಲ್ಲಾಗಿ.
ಹೆಸರಂದ ತರಬೇಕ ನಿನ್ನ ತವರಿಗೆ, ದಾಸಾಗಿ ದುಡಿಬೇಕ ನಿನ್ನ ಉಸಿರಾಗಿ ಇರಬೇಕ ನಿನ್ನ ಗಂಡನಿಗೆ, ಕೆಸರಂದ ಹತ್ತ ಬಾರದ ನಿನ್ನ ಮನಸ್ಸಿಗೆ. ಬಾಳೆ ಮಾಡವ್ವ ನೀ ಖುಷಿಯಾಗಿ, ಅತ್ತಿ ಮಾವಾಗ ನೀ ಸಸಿಯಾಗಿ. ಬಾಳೆ ಮಾಡವ್ವ ನೀ ಖುಷಿಯಾಗಿ, ಅತ್ತಿ ಮಾವಾಗ ನೀ ಸಸಿಯಾಗಿ. ಬಂದಿದ್ದರನಿಗೆ ನೀ ಹೆಣ್ಣಾಗಿ, ನಡೆಯ ಸಣ್ಣಾಗಿ.
ಓ ಬಂದಿದರನಿಗೆ ನೀ ಹೆಣ್ಣಾಗಿ,
ನಡೆಯ ಸಣ್ಣಾಗಿ.
ಹೆಣ್ಣಿಗೆ ಸ್ಥಿರವಲ್ಲ ನಡಿಯ ಸಣ್ಣಗಿ, ಬಂದಿದರನಿಗೆ ನೀ ಹೆಣ್ಣಾಗಿ, ನಡಿಯ ಸಣ್ಣಗಿ.
ಮಾಂಗಲ್ಯ ಕಟ್ಟ್ಯಾನ ನಿನ್ನ ಕೊರಳಿಗಿ, ಕಾಲುಂಗ್ರ ತೊಡಸಾನ ಕಾಲು ಬರಳಿಗೆ, ಮೂಗುತಿ ಏನ ಚಂದ ನಿನ್ನ ಮೂಗಿಗೆ, ಕುಂಕುಮ ಹಚ್ಚಾನ ನಿನ್ನ ಹಣಿಗೆ. ಜಗದಾಗ ಬಾಳವ್ವ ಮುತ್ತೈದೆಯಾಗಿ, ಹಸರ ಬಳಿ ತೊಟ್ಟು ಹಚ್ಚಸರಾಗಿ. ಬಾಳವ್ವ ಮುತ್ತೈದೆಯಾಗಿ, ಹಸರ ಬಳಿ ತೊಟ್ಟು ಹಚ್ಚಸರಾಗಿ. ಬಂದು ಬರಣಿಗಿ ನೀ ಹೆಣ್ಣಾಗಿ, ನಡಿಯ ಸಣ್ಣಾಗಿ. ಬಂದಿ ಬರಣಿಗಿ ನೀ ಹೆಣ್ಣಾಗಿ, ನಡಿಯ ಸಣ್ಣಾಗಿ.
ಹೆಣ್ಣಿಗೆ ಸ್ಥಿರವಲ್ಲ ಏ ಬಂದಿದ್ದನಿಗೆ ನೀನೆಲ್ಲಾಗಿ ನಡಿಯ ಸಣ್ಣಾಗಿ, ಬಂದಿದ್ದನಿಗೆ ನೀನೆಲ್ಲಾಗಿ ನಡಿಯ ಸಣ್ಣಾಗಿ.
ಮಾಂಗಲ್ಯ ಕಟ್ಟ್ಯಾನ ನಿನ್ನ ಕೊರಳಿಗಿ, ಕಾಲಂಗ್ರ ತೋಡಶಾನ ಕಾಲ ಬರಳಿಗಿ, ಮೂಗುತಿ ಏನ ಚಂದ ನಿನ್ನ ಮೂಗಿಗಿ, ಕುಂಕುಮ ಹಚ್ಚಾನ ನಿನ್ನ ಹಣಿಗೆ. ಜಗಮಗ ಬಾಳವ್ವ ಮುತ್ತೈದೆಯಾಗಿ, ಹಸರ ಬಳಿ ತೊಟ್ಟು ಹಚ್ಚಸರಾಗಿ. ಬಾಳವ್ವ ಮುತ್ತೈದೆಯಾಗಿ, ಹಸರ ಬಳಿ ತೊಟ್ಟು ಹಚ್ಚಸರಾಗಿ. ಅಂದು ನರನಿಗಿ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ, ಬಂದು ಬರನಿಗಿ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ಎಲ್ಲಿಗೆ ಸೇರವಲ್ಲ.
ನಡಿಯ ಸಣ್ಣಾಗಿ, ಬಂದು ಬರನಿಗಿ ನೀ ಹೆಣ್ಣಾಗಿ
ನಡಿಯ ಸಣ್ಣಾಗಿ.
ಗುಡಿಸಲದಾಗ ಗುಲ್ಲಗಂಜಿಯಾಗಿ, ಆಸೆಯ ಪಡ ಬ್ಯಾಡ ಅರಮಾನಿಗೆ, ಕಿಮ್ಮತ್ತ ಕೊಡಬೇಕ ಕರಿಮಾನಿಗೆ, ಯಾವತ್ತು ಹೋಗ ಬ್ಯಾಡ ನಿರಮಾನಿಗೆ. ಆ ಆ ಆ ಆ ಅತ್ತಿ ಮಾಲಾಗ ಇರು ಮಗಳಾಗಿ, ತವರಿಗೆ ಬರಬಾರದ ನೀ ಮಾವಾಗ ಇರು ಮಗಳಾಗಿ ತವರಿಗೆ ಬರಬಾರದ ನೀ ಜಗಳಾಗಿ. ಧರಣಿಗೆ ನೀ ಹೆಣ್ಣಾಗಿ ನಡಿಯ ಚೆನ್ನಾಗಿ. ನಡಿಯ ಚೆನ್ನಾಗಿ. ಗುಡಿಸಲದಾಗ ಗುಲ್ಲ ಗಂಜಿಯಾಗಿ ಆಸೆಯ ಪಡಬ್ಯಾಡ ಅರಮನೆಗೆ, ಕಿಮ್ಮತ್ತ ಪಡಬೇಕ ಕರಿಮಾನಿಗೆ, ಯಾವತ್ತು ಹೋಗಬ್ಯಾಡ ನರಮಾನಿಗೆ. ಅತ್ತಿ ಮಾವಾಗ ಇರು ಮಗಳಿಗೆ ತವರಿ ಬರಬಾರ್ದ ನೀ ಜಗಳಾಗಿ. ಅತ್ತಿ ಮಾವಾಗ ಇರು ಮಗಳಿಗೆ ತವರಿ ಬರಬಾರ್ದ ನೀ ಜಗಳಾಗಿ. ಅತ್ತಿ ಧರಣಿಗೆ ಹೆಣ್ಣಾಗಿ ನಡಿಯ ಚೆನ್ನಾಗಿ. ನಡಿಯ ಚೆನ್ನಾಗಿ. ತುಂಬಿದ ಸಂಸಾರ ಒಡಿಬ್ಯಾಡ ತಂಗಿ, ಹರಿದಂಗ ಆಗತ್ತಾದ ಮುಳ್ಳನ ಅಂಗಿ. ಊಟರು ಇರತಾರ ಕೆಲವರು ಪುಂಗಿ, ಗಟ್ಟಿಯಾಗಿ ಇರಬೇಕ ಎಲ್ಲ ಲುಂಗಿ. ಮಲ್ಲಮ್ಮ ಉಳಿದಿಲ್ಲೇನಂತ ಗಟ್ಟಿಯಾಗಿ, ಮಲ್ಲ ಉಳಿದಿಲ್ಲೇನ ಬಂದು ಗಟ್ಟಿಯಾಗಿ, ಮಲ್ಲಮ್ಮ ಉಳಿದಿಲ್ಲೇನಂತ ಗಟ್ಟಿಯಾಗಿ, ಮಲ್ಲ ಉಳಿದಿಲ್ಲೇನ ಬಂದು ಗಟ್ಟಿಯಾಗಿ.
ಧರಣಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ. ಬಂದು ಧರಣಿಗೆ ನೀ ಹೆಣ್ಣಾಗಿ ನಡಿ ಸಣ್ಣಾಗಿ. ತುಂಬಿದ ಸಂಸಾರ ಹೊಡಿಬೇಡ ತಂಗಿ, ಹರಿದಂಗ ಆಗುತ್ತದ ಮುಳ್ಳನ ಅಂಗಿ. ಊದರು ಇರುತ್ತಾರ ಕೆಲವರು ಪುಂಗಿ, ಗಟ್ಟಿಯಾಗಿ ಇರಬೇಕ ಎಲ್ಲ ಮಂದಿ. ನಮ್ಮ ಉಳಿದಿಲ್ಲೇನತ್ತ ಗಟ್ಟಿಯಾಗಿ, ಮಲ್ಲ ಹೋಗಿಲ್ಲೇನ ಬಂದು ಗಟ್ಟಿಯಾಗಿ. ಉಳಿದಿಲ್ಲೇನತ್ತ ಗಟ್ಟಿಯಾಗಿ, ಮಲ್ಲ ಹೋಗಿಲ್ಲೇನ ಬಂದು ಗಟ್ಟಿಯಾಗಿ. ಬಂದಿದರನಿಗೆ ನೀ ಹೆಣ್ಣಾಗಿ ನಡಿ ಸಣ್ಣಾಗಿ. ಬಂದಿದರನಿಗೆ ನೀ ಹೆಣ್ಣಾಗಿ ನಡಿ ಸಣ್ಣಾಗಿ. ಸತ್ಯಕ್ಕ ಇರಬೇಕ ಸಾವಿತ್ರಿಯಾಗಿ, ಗರ್ಜಾಗಿ ಇರಬೇಕ ಗಂಗವನಾಗಿ. ಸಿಟ್ಟಾಗಿ ನಿಂತಾಳ ಕೆಟ್ಟವರಿಗೆ, ಕಿತ್ತೂರ ಚೆನ್ನಮ್ಮ ಬ್ರಿಟಿಷರಿಗೆ. ಆ ಅಕ್ಕ ಮಹಾದೇವಿ ಅಕ್ಕನಾಗಿ, ಕಲ್ಲು ಪತ್ರ ಶರಣಾಗಿ. ಅಕ್ಕ ಮಹಾದೇವಿ ಅಕ್ಕನಾಗಿ, ಕಲ್ಲು ಪತ್ರ ಶರಣಾಗಿ. ತಂದಿದರನಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ. ತಂದಿದರನಿಗೆ ನೀ ಹೆಣ್ಣಾಗಿ ನಡಿ ಸಣ್ಣಾಗಿ.
ಮುರ್ಕೋರಿ, ಕಾಲ್ ಮುರ್ಕೋರಿ, ನಿಮ್ ಹೆಣಿ ತುಟ್ಕೋರಿ. ಅದನ್ನೊಂದು ನಿನ್ನೊಂದು ಮುರು ಕಾಲ್ ಅಳಗಾಲ ಹಚ್ಚಿ ಬಂದದಿ, ಅಲ್ಲಿ ಅಡ್ಮಿಟ್ ಮಾಡಿ ಬಂದದಿ. ಇದನ್ನೊಂದು ಮುರಿ ನಾಳೆ ಬರಲ್ಲ ಮಾಡ. ಅವರ ಅವ್ರ ಕಾಲ್ ಮುರಿದ್ರ ನಿಮ್ಮ ಮನೆಗೇನು ಬರಲ್ಲ, ನನ್ನ ಮನೆಗೆ ಬರ್ತಾರ ಅವ್ರು. ಓಕೆ.
ಏ ಬಂದಿದ್ದವನಿಗೆ ನೀ ನಡಿಯ ಸಣ್ಣಗೆ, ಬಂದಿದವನಿಗೆ ನೀ ನಡಿಯ ಸಣ್ಣಗೆ.
ಪಟ್ಟಕ್ಕ ಇರಬೇಕ ಸಾವಿತ್ರಿಯಾಗಿ, ಗರ್ತಾಗಿ ಇರಬೇಕ ಗಂಗಯ್ಯಾಗಿ, ಸಿಟ್ಟಾಗಿ ನಿಂತಾಳೆ ಕೆಟ್ಟವರಿಗೆ, ಕಿತ್ತೂರ ಚೆನ್ನಮ್ಮ ಬ್ರಿಟಿಷರಿಗೆ. ಅಕ್ಕ ಮಾದೇವಿ ಅಕ್ಕನಾಗಿ ಕಲ ಪಟ್ಟಣ ಹೊಸ ಶರಣಾಗಿ, ದೇವಿ ಅಕ್ಕನಾಗಿ ಕಲ ಪಟ್ಟಣ ಹೊಸ ಶರಣಾಗಿ, ಬಂದಿದರನಿಗೆ ಈ ಹೆಣ್ಣಾಗಿ ನಡಿಯ ಸಣ್ಣಗಿ, ಬಂದಿದರನಿಗೆ ನೀ ಹೆಣ್ಣಾಗಿ ನಡಿ ಸಣ್ಣಗಿ.
ನಡಿಯ ಸಣ್ಣಗೆ, ಬಂದಿದವನಿಗೆ ನಡಿಯ ಸಣ್ಣಗೆ.
ಬಸವಣ್ಣ,
ಮೊಮ್ಮಗನ, ನಿನಗೆ ಅಟ್ಟ ಮಾಡಕ್ ಬರ್ತೈತಿ, ನಂಗೇನು ಮಾಡಕ್ ಬರಲ್ಲ.
ನಿನಗತ್ಲೆ ಹಂಗತ್ತ ಮಕ್ಕೋದ್ ಕಲ್ತಿಲ್ಲ ಅವರು.
ಏ, ಹತ್ತು ಬರೋ ಇಲ್ಲಿ, ಹತ್ತು ಬರೋ, ಹತ್ತು ಬಾ ಇಲ್ಲಿ.
ಹೊಟ್ಟೆ ಮೇಲೆ ಕಾಲಿಡೋದು.
ಆ ಮುಂಗಾರು ಮಳೆ ಪಿಕ್ಚರ್ದಾಗ ಗಣೇಶ ಮಕ್ಕೊಂಡ ಮಕ್ಕೊಂದಿಲ್ಲ.
ಇಲ್ಲ, ನಮ್ಗೆ ಅವಂಗ ಅಟ್ಟ ಮಾಡಕ್ ಬರ್ತೈತಿ, ನನಗೆ ಯಾವತ್ತ
ಏ, ನಿನಗೂ ಮಾಡಕ್ ಬರ್ತೈತೆಪ್ಪ, ನೋಡೀನಿ.
ನಾನ ಕಲ್ಸೇನ್ರಿ ಅವ್ರಿಗೆ.
ಹೌದೌದು.
ಹ್ಮ್.
ಅದಕ್ಕೆ ಬಸವಣ್ಣ
ಏನ್ರಿ ವಾ? ಏನತ್ತ?
ಏನಂತ ಕಕ್ಕ, ಮಾತಾಡೋದು ಬೇಡ ಅಂದ್ರೆ ಮಾತಾಡಂಗಿಲ್ಲ.
ಏ, ಅವ್ರಿಗಲ್ರಿ, ನಮಗಲ್ರಿ ಅದು. ಹಾ, ನಮಗಲ್ರಿ ಅದು. ಆ ತಾಳ ಬಿಡೋರಿಗೆ ನನ್ಗೆ ಹಂಗ ಮಾಡಬೇಡ ಅನ್ನತ್ತಾರ್ರಿ.
ಅದಕ್ಕೆ ಬಸವಣ್ಣ ಮಹಾತ್ಮರದಂತರ ಒಂದು ಮಾತು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರಿವ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ.
ತಂದೆ ಸತ್ತರೆ
ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ, ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ.
ಬಂದಂತೆ ಬಂದಂತೆ. ಹೌದ್ರಿವಾ? ಹೌದು.
ನಡುಗಂಬ ಮುರಿದಂತೆ.
ಹೌದ್ರಿಪ್ಪ ಹೌದು.
ಅಕಸ್ಮಾತಾಗಿ ಗಂಡನ ಆಜ್ಞೆಯನ್ನು ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಏನಾಗ್ತದ್ರಿ ಇವ?
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ ಅವರು?
ಯಾಕಪ್ಪ ಅಂತ ಕೇಳಿದ್ರ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಯಾಕ್ರಿವ? ಹೌದಾ? ಭಕ್ತ, ಹೌದು. ಹೌದ್ರಿಪ್ಪ ಹೌದು.
ಯಾಕೆ ಈ ಮಾತು ಹೇಳ್ಬೇಕಪ್ಪ ಅಂತ ಕೇಳಿದ್ರ, ನನ್ನ ತಾಯಿ ಬಳಗದವ್ರು ನೀವೆಲ್ಲ ಇಟ್ಟೆಲ್ಲ ಕೂಡಿರಲ್ಲ, ನಿಮಗ ಕೈ ಮುಗಿದು ಒಂದು ಮಾತು ಹೇಳುದೈತಿ.
ಯಾಕ್ರಿಪ್ಪ? ಏ ಕೂಡ್ಯಾರಿವ ಕೂಡ್ಯಾರು. ಏನ್ ಹೇಳ್ಬೇಕತ್ತೀರಿವ?
ಆ ಭಗವಂತ ಹೆಣ್ಮಕ್ಳು ಒಂದು ಮನ್ಯಾಗ ಹುಟ್ಟಿಸ್ಯಾನ, ಇನ್ನೊಂದು ಮನ್ಯಾಗ ಸಾವನ್ನ ಬರದಾನ.
ಅಂದ್ರೆ ಎರಡು ಮನಿ ಅದಾವ ಹೆಣ್ಮಕ್ಳಿಗೆ.
ಎರಡು ಮನಿ ಇಟ್ಟಾನ.
ಹೌದು.
ಈ ಹೆಣ್ಣಿನ ಜೀವ ಎಲ್ಲಿ ಹುಟ್ಟಬೇಕಲ್ಲ ಅಲ್ಲಿ ಹುಟ್ಟಿದ್ರನೆ ಸ್ವಾರ್ಥ ಐತಿ.
ಹೌದ್ರಿವ.
ಇನ್ನು ಎಲ್ಲಿ ಸಾಯ್ಬೇಕಲ್ಲ ಅಲ್ಲಿ ಸತ್ರನೆ ಈ ಹೆಣ್ಣಿನ ಜನ್ಮಕ್ಕೊಂದು ಮುಕ್ತಿ ಐತಿ.
ಐತ್ರಿಪ್ಪ ಐತಿ.
ಈ ಮಾತಿನ ತಾತ್ಪರ್ಯ ಇಷ್ಟೇ ಅದ.
ಏನದರಿವ?
ಒಂದ್ ಸಲ ಹೆಣ್ಮಕ್ಳು ಮದುವೆ ಆಗಿ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಹೋದಿವಪ್ಪ ಅಂತ ಕೇಳಿದ್ರ, ಈ ಹೆಣ್ಮಕ್ಳ ಅರ್ಥ ಮಾಡ್ಕೋಬೇಕಾದ ಒಂದು ವಿಷಯ ಬಸವಣ್ಣ.
ಏನಕ್ಕದ್ರಿವ? ಏನ್ರಿಪ್ಪ ಅದು?
ಈ ಗಂಡನ ಮನೆನೇ ನನಗ ದೇವಾಲಯ, ಗಂಡನೇ ದೇವ್ರ, ಗಂಡನೇ ಮನಸ್ಸಿನ ಮಾಲಕ.
ಹೌದು. ಹೌದು. ಹಾ ಹಾ.
ಇವತ್ತ ಅತ್ತಿ ಮಾವನೇ ನನ್ನ ತಾಯಿ ತಂದೆ ಅಂತ ತಿಳ್ಕೊಂಡು ಇವತ್ತ ಗಂಡ ಕುಡ್ಡರೆ ಇರ್ಲಿ, ಕುಂಟರೆ ಇರ್ಲಿ, ಹುಚ್ಚರೆ ಇರ್ಲಿ, ಹುಳುಕರೆ ಇರ್ಲಿ, ಬಡುನೇ ಇರ್ಲಿ, ಶ್ರೀಮಂತನೇ ಇರ್ಲಿ,
ಹೌದು. ಕಡಿಕ ಸುಂಬಳರೆ ಸೋರ್ಲಿ. ಹೌದು.
ಇವತ್ತ ಗಂಡನ ಮನೆಯೊಳಗ ಗಂಡ ಹೆಂಗ ಇದ್ರು ಕೂಡ ದಯವಿಟ್ಟು ಗಂಡನ ಜೋಡಿ ಚೆನ್ನಾಗಿ ಜೀವನ ಮಾಡ್ರಿ.
ಹೌದು.
ಗಂಡನ ಜೋಡಿ ಜಗಳ ಮಾಡಿ ನೀವು ಯಾರು ತವ್ರ ಮನೆಗೆ ಬರಬೇಡ್ರತ್ತ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಅಕ್ಕವ್ರ, ನನ್ನ ತಾಯಿ ಬಳಗದವ್ರಿಗೆ ಯಾಕೆ ತವ್ರ ಮನೆಗೆ ಬರಬೇಡತ್ತೀರಿವ?
ಯಾಕ ನೋಡು, ಯಾಕಪ್ಪ ಅಂತ ಕೇಳಿದ್ರ, ಹೆಣ್ಮಕ್ಳಿಗೆ ಬಸವಣ್ಣ ತವ್ರ ಮನ್ಯಾಗ ತಾಯಿ ತಂದೆ ಅಣ್ಣತಮ್ಮರು ಬಂಗಾರ ತಾಟ್ನ್ಯಾಗ ಉಣಿಸಿದ್ರು ಹೆಣ್ಮಕ್ಳಿಗೆ ಕಿಮ್ಮತ್ತಿಲ್ಲ.
ಹಾ ಹಾ. ಯಾಕ್ರಿವ? ಏನ್ರಿವ? ಯಾಕೆ ಕಿಮ್ಮತ್ತಿಲ್ರಿವ?
ಯಾಕಪ್ಪ ಅಂತ ಕೇಳಿದ್ರ, ಗಂಡನ ಬಾಜು ಕೂತ್ ಕಟಕ್ ರೊಟ್ಟಿ ತಿಂದ್ರ ಕಿಮ್ಮತ್ತೈತಿ.
ಹೌದು.
ತವ್ರ ಮನಿ ಒಳಗ ಬಂಗಾರ ತಾಟ್ನ್ಯಾಗ ಊಟ ಮಾಡಿದ್ರು ಕಿಮ್ಮತ್ತಿಲ್ಲ.
ಯಾಕ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ ಬಸವಣ್ಣ, ತವ್ರ ಮನ್ಯಾಗ ಹೆಣ್ಮಕ್ಳು ಒಂದು ದಿನ ಇರುದೈತಿ, ಒಂದು ದಿನ ಬರುದೈತಿ, ಒಂದು ದಿನ ಹೋಗುದೈತಿ, ಒಂದು ದಿನ ಇರುದೈತಿ.
ಏನ್ರಿವ? ಹೌದು.
ಟೋಟಲ್ 3 ದಿನ ಅಟ್ಟ ಹೆಣ್ಮಕ್ಳಿಗೆ ತವ್ರ ಮನಿ ಸುಖ ಐತಿ.
ಅಕ್ಕವ್ರ, ನೀವು 3 ದಿನ ಯಾಕಿರ್ತೀರಿ?
ಯಾಕ
ಮಸ್ತ್ 15 ದಿನ ಗಟ್ಲೆ ತಿಂಗಳಗಟ್ಲೆ ಇರ್ಲಿ, ನಿಮಗೆ ಬ್ಯಾಡ ಅಂದಾರೇನು?
ನಾವು ಅಲ್ಲ ಇರಾವ್ರಕ್ಕರೆ, ನಿನ್ನ ಹೆಂಡ್ರು ನಿನ್ನ ಮಕ್ಕಳು ಇರಾಕ ಬಿಡ್ಬೇಕಲ್ಲ.
ಹೌದು. ನಾವು ಅಂದ್ರೆ ಕಳಿಸ್ತೇವೆ.
ನೀನು ಮೂರನೇ ನಾಲ್ಕನೇ ದಿನಕ್ಕೆ ಹೊರಗ್ ಹಾಕವನೇ ಇದೀಯೋ?
ನಾವೇನ್ ಹಾಕಬೇಕಂತಂದ್ ಹಾಕಲ್ರಿವ, ನಮಗೂ ಹಿಂದ್ ರಿಸ್ಕ್ ಇರ್ತತಿ.
ಮತ್ತ ನಿನ್ನ ಹೆಂಡತಿ ಮಾತು ಕೇಳಿ ನೀವು ಹೊರಗ್ ಹಾಕವನೆ.
ಹೌದ್ ಹೌದ್.
ಅದಕ್ಕ ದಯವಿಟ್ಟು ನಿಮಗ ಕೈ ಮುಗಿದು ಕೇಳ್ತೀನಿ, ತಾಯಿ ತಂದೆ ಎಲ್ಲಿ ತನ ಇರ್ತಾರಲ್ಲ ಅದಷ್ಟೇ ನಮಗ ತವ್ರ ಮನಿ.
ಏನ್ರಿವ? ಹೌದು.
ತಾಯಿ ಸತ್ತು ಮರದಿನ.
ಅದು ನಮಗ ತವ್ರ ಮನಿ ಅಲ್ಲ, ಅನ್ನ ಮತ್ತ ಅನ್ನನ ಹೆಂಡ್ರ ಮನಿಯಾಗಿ ಹೋಗಿರ್ತದ.
ಯಾಕ್ರಿವ? ಹೌದ್ ಹೌದ್ ಹೌದ್ರಿಪ್ಪ.
ಹೆಂಗ ಕೇಳು, ನೆರಳಿಲ್ಲದ ಮರ ಇದ್ದಂಗ ತಾಯಿಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿಲ್ಲದ ತವರ.
ಹೆಂಗ್ರಿವ? ಹೌದಾ? ಹಾ ಹಾ.
ಆ ತಾಯಿ ತೀರದ ಮ್ಯಾಗ ಆ ತವ್ರ ಮನ್ಯಾಗ ನಮ್ಮದ ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಅಕ್ಕವ್ರ, ಈ ಮಾತು ಯಾರ ಮನಸ್ಸಿಗೆ ಹೋಗಿ ಮುಟ್ತದ್ರಿವ?
ಯಾಕ ಇಟ್ಟೆಲ್ಲ ಹೆಣ್ಮಕ್ಳು ಕೂಡಿರಲ್ಲ, ನಾ ಹೇಳಿರುವಂತ ಮಾತ ಕೆಲವೊಂದಿಷ್ಟು ಜನರಿಗೆ ಅರ್ಥ ಆಗ್ಯದ, ಇನ್ನು ಕೆಲವೊಂದಿಷ್ಟು ಜನರಿಗೆ ಅರ್ಥ ಆಗ್ಲಿಲ್ಲ.
ಹೌದು. ಇದು ಯಾರ ಮನಸ್ಸಿಗೆ ಹೋಗಿ ಅರ್ಥ ಆಕ್ಕದ್ರಿಪ್ಪ?
ಯಾರಿಗೆ ಹೋಗಿ ಅರ್ಥ ಆಗ್ಯದಪ್ಪ ಅಂತ ಕೇಳಿದ್ರ, ಯಾವ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿ ತಂದೆನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ದೊಡ್ಡವಳಾದ ಮೇಲೆ ಗಂಡನ ಮನೆಗೆ ಹೋದ ಕಾಲಕ್ಕ ಅತ್ತಿ ಮಾವರ ಕಾಟ ತಾಳಲಾರ್ದೆ, ಗಂಡನ ಹೊಡೆತ ಬಡತ ತಾಳಲಾರ್ದೆ, ಗಂಡನ ಮನೆ ಒಳಗಿರುವಂತ ಕಷ್ಟ ತಾಳಲಾರ್ದೆ ಆ ಹೆಣ್ಣು ಮಗಳು ತವ್ರ ಮನಿ ನೆನೆಸ್ತಾಳ.
ಹಾ ಹಾ. ಹೌದು. ಬೆಳೆದು ಹಾ ಹಾ. ಹೌದು. ಹಾ ಹಾ. ಹೌದ್ರಿಪ್ಪ. ಏನತ್ರಿಪ್ಪ?
ಇವತ್ತು ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ, ನನ್ನ ತವ್ರ ಮನ್ಯಾಗ ನಮ್ಮ ಅಣ್ಣ ನನ್ನ ಕರೀಲಿಕ್ಕಂದ್ರ ಏನಾತು, ಸ್ವತಃ ನನ್ನ ತವ್ರ ಮನಿ ಐತಿ, ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನ ಹೆಂಡ್ತಿರ್ತಾಳ, ನಮ್ಮ ಅಣ್ಣನ ಮಕ್ಳು ಇರ್ತಾವ.
ಹೌದು. ಹೌದ್ರಿಪ್ಪ. ಹಾ ಹಾ. ಹೌದ್ರಿಪ್ಪ. ಹೌದು. ಹಾ ಹಾ.
ಕಡಿಕ ಅವ್ರನ್ನರೇ ನೋಡಿ ನನ್ನ ಕಷ್ಟ ಸ್ವಲ್ಪ ಮಟ್ಟಿಗರೆ ಕಡಿಮೆ ಆಕತೈತೆ ಒಂದು ಸಣ್ಣ ನಂಬಿಕೆ ಇಟ್ಟುಕೊಂಡು
ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ಆ ಹೆಣ್ಣು ಮಗಳು ಗಂಡನ ಮನಿ ಬಿಟ್ಟು ಓಡೋಡಿ ಓಡೋಡಿ ತವ್ರ ಮನಿ ಬಾಗಲ್ದಾಗ ಬಂದು ನಿತ್ರ
ಹಾ ಹಾ. ಏನ್ ಮಾಡ್ತಾರಿಪ್ಪ ಅಣ್ಣ ನನ್ನ ಹೆಂಡ್ರು?
ನೀವು ಏನ್ ಮಾಡ್ತೀರಿಪ್ಪ ಅಂತ ಕೇಳಿದ್ರ, ಹೆಂಡತಿ ಮಾತು ಕೇಳಿ ನೀವು ನಮ್ಮನ್ನ ಕರೀಲಿಲ್ಲ, ನಿಮ್ಮ ಹೆಂಡ್ರ ಒಂದು ಚರಿಗೆ ನೀರು ನಮಗ ಕೊಡಲಿಲ್ಲ.
ಏನ್ರಿಪ್ಪ? ಹಾ ಹಾ. ಹೌದ್ರಿಪ್ಪ.
ಆ ಗಂಡನ ಬಿಟ್ಟು ಬಂದಿರುವಂತ ಹೆಣ್ಣು ಮಗಳಿಗೆ ಚುಚ್ಚಿ ಮಾತಾಡಿ, ನಿಂದದ ಮಾತು ಮಾತಾಡಿ, ಯಾರ ತವ್ರ ಮನ್ಯಾಗ ಅಣ್ಣನ ಹೆಂಡ್ರ ಕಡೆ ತಮ್ಮನ ಹೆಂಡ್ರ ಕಡೆ ನಿಮ್ಮ ಮನಸ್ಸಿಗೆ ನೋವಾಗಂಗ ಮಾತಾಡ್ಸ್ಕೊಂಡಿರಲ್ಲ, ಅವರಿಗೆ ಮಾತ್ರ ತಾಯಿ ಇಲ್ಲದ ಪರದೇಶಿತನ ಅರ್ಥಕ್ಕದ.
ನಿಂದದ ಮಾತ.
ತಾಯಿ ಇಲ್ಲದ ಪರದೇಶಿತನ ಏನೈತೆ ಅಂತೇಳಿ ಅವರಿಗೆ ಮಾತ್ರ ಅರ್ಥಕ್ಕದ ಬಸಣ್ಣ.
ಅವಾಗ ಹೆಣ್ಣು ಮಗಳು ತವರೂರು ಅಂಗಳದಾಗ ನಿಂತು ಏನತ್ತಾಳ್ರಿಪ್ಪ?
ಆ ಹೆಣ್ಣು ಮಗಳು ಆ ಶಿವನಿಗೆ ಬೇಯ್ತಾಳ, ಯಪ್ಪ ಭಗವಂತ, ಇನ್ನ ನನಗ ತಿಳಿಲಾರ್ದು ವಯಸ್ಸದಾಗ, ಇನ್ನ ನನ್ನ ಕಣ್ಣು ತೆರೆಲ್ದಂತ ವಯಸ್ಸೊಳಗ ನನ್ನ ತಾಯಿ ಮುಖಾನು ನಾನು ನೋಡ್ಲಿಲ್ಲ.
ಹಾ ಹಾ. ಏನತ್ರಿಪ್ಪ? ಓ. ಹಾ ಹಾ. ಹೌದ್ರಿಪ್ಪ. ಹಾ ಹಾ.
ಅಂತ ಟೈಮ್ ಒಳಗ ನನ್ನ ತಾಯಿನ ನನ್ನಿಂದ ಕಿತ್ಕೊಂಡು ಭಗವಂತ.
ಹೌದ್ರಿಪ್ಪ.
ಕಡಿಕ ಈ ತಾಯಿ ಇಲ್ಲದ ಪರದೇಶಿ ಖುಷಿಗಿ ಗಂಡನ ಮನ್ಯಾಗ ಸುಖಾರಿ ಆದಿತ ತಿಳ್ಕೊಂಡು ಮದುವೆಯಾಗಿ ಹೋದೆ, ಗಂಡನ ಮನ್ಯಾಗ ಸುಖಾನು ನನಗ ಸಿಗ್ಲಿಲ್ಲ.
ಹಾ ಹಾ. ಹಾ ಹಾ. ಹೌದ್ರಿಪ್ಪ.
ಇನ್ನ ಅಣ್ಣನ ಮತ್ತೆ ಹೋಗಿ ನನ್ನ ಕಷ್ಟ ಹೇಳ್ಕೊಂಡ್ರ ಅಣ್ಣ ಏನಾರ ನನಗ ಸಹಾಯ ಮಾಡತನತ್ತೆ ಮನಿ ಬಾಗಲ್ದಾಗ ಬಂದ ನಿತ್ತನೋ ಭಗವಂತ.
ಹಾ ಹಾ.
ಇಲ್ಲಿನೂ ಕೂಡ ನನಗೆ ಯಾರೂ ಒಂದು ಚರಿಗೆ ನೀರು ಕೊಡಲಿಲ್ಲೋ, ಯಾರು ನನ್ನ ಒಳಗೂ ಕರೀಲಿಲ್ಲ ಭಗವಂತ.
ಒಳಗ ಕರೀಲಿಲ್ಲ,
ಇನ್ನ ಈ ಹೆಣ್ಣಿನ ಜೀವನಕ್ಕೆ ಯಾವಾಗರಿ ಮುಕ್ತಿ ಸಿಗುದದನೋ, ನನ್ನ ತಾಯಿ ಹತ್ರ ನನ್ನನ್ನು ಕರ್ಕೋ ಅಂತ ಹೇಳಿ ಆ ಹೆಣ್ಣು ಮಗಳು ಹೇಳ್ತಾಳ.
ಅವಾಗ ಮತ್ತಾರು ನೆನಪಾಕರಿಪ್ಪ ಆತ್ ಮಗಳಿಗೆ?
ನೀವು ವಿಚಾರ ಮಾಡ್ರಿ, ನೀವು ಗಂಡನ ಮನೆಯಿಂದ ತವ್ರ ಮನೆಗೆ ಸುಖ ಕಾಲದಾಗ ಬರ್ರಿ.
ಹಾ ಹಾ. ಹೌದು.
ಫಸ್ಟಿಗೆ ಹೋದ ಕೂಡ್ಲೆ ನಿನ್ನ ತಾಯಿ ಅಂತಕ್ಕೆ ನಿಮ್ಮ ಮನ್ಯಾಗ ಇರ್ಲಿಕ್ಕಂದ್ರ ಎಲ್ಲೋ ಅಟ್ಟ ಹೊರಗ್ ಹೋಗಿರ್ತಾಳ ಕರೆ.
ಹೌದ್ರಿಪ್ಪ. ಹಾ ಹಾ.
ಮೊದಲು ನಾವೆಲ್ಲಾರು ಕೂಡಿ ತಾಯಿನ ಹುಡುಕ್ಯಾಡ್ತೀವಿ.
ಹೌದ್ರಿಪ್ಪ, ನೀರನ್ ಮೇಣ ತೆಗೆದು ಹೊರಗೆ ಹೋಗದಂಗ ಅಕ್ಕದ.
ಒಂದು ತುತ್ತು ಕೂಳು ಬೇಕಾತಂದ್ರ, ಒಂದು ರೊಟ್ಟಿ ಬೇಕಾತಂದ್ರ ಯವ್ವ ನನಗ ಹಸು ಯಾವತ್ತಿ ತಾಯಿ ತಿಕ್ ಕೇಳ್ತೀವಿ.
ಹೌದ್ರಿಪ್ಪ.
ಹಾಕೊಳಕ ಅರಿವಿ ಬೇಕಾದ್ರ ಯವ್ವ ನನಗ ಸೀರೆ ಬೇಕಾಗೈತಿ ತಾಯಿ ತಿಕ್ಕ ಕೇಳ್ತೀರಿ.
ಹೌದ್ರಿವಾ.
ಅಂತ ತಾಯಿನೇ ಇರಲ್ದಂತ ಪರದೇಶಿ ಮಗಳು ತನ್ನ ನೋವನ್ನ ಹೇಳ್ಕೋಬೇಕಂತೇಳಿ ಕೂಗಿ ಕೂಗಿ ತಾಯಿನ ಕರಿತಾಳೋ.
ಹಾ ಹಾ.
ಅಲ್ಲಿ ಎಲ್ಲಿ ತಾಯಿ ಬರ್ತಾಳೋ, ಎಲ್ಲಿ ತಾಯಿ ಬರ್ತಾಳೋ?
ಅವಾಗ ಏನ್ ಹೇಳ್ತಾಳ್ರಿಪ್ಪ ತಾಯಿಗೆ ಹೆಣ್ಣು ಮಗಳು?
ಆ ತಾಯಿನ ನೆನೆಸಿ ಆ ಪರದೇಶಿ ಮಗಳು ಹೇಳ್ತಾಳ ಬಸಣ್ಣ.
ಏನತ್ರಿಪ್ಪ?
ಹೆಂಗ ಕೇಳು.
ಹೇಳ್ರಿವಾ.
ಹಾಡದವ್ವ ನೀ, ಹಾಡದ ಶರ ದಂಡ ಬರತಿತ್ತ ಸಾಗಿ, ಓದುವ ನೋಡಾಳ ನೀರಿಗೆ ಹೋಗಿ, ಯಾರನ್ನು ಕರೀಲಿಲ್ಲ ತಾನೇ ಕೂಗಿ, ಒಣಕಿಲ ತಂದಾಳ ಬೀರಾಳಾಗಿ. ಒಣಕಿ ಓಬವ್ವ ಹೆಸರಾಗಿ ಹೆಸರು ಉಳಿಸಾಳ ಪುಟ ಪುಟವಾಗಿ. ಒಣಕಿ ಓಬವ್ವ ಹೆಸರಾಗಿ ಹೆಸರು ಉಳಿಸಾಳ ಪುಟ ಪುಟವಾಗಿ. ಬಲಿಧರನಿಗೆ ಈ ಹೆಣ್ಣಗೆ ನಡಿಯ ಸಣ್ಣಾಗಿ, ಬಲಿಧರನಿಗೆ ನೀ ಹೆಣ್ಣಗೆ ನಡಿ ಸಣ್ಣಾಗಿ. ಜಮಖಂಡಿ ತಾಲೂಕು ಮುತ್ತೂರಿಗೆ, ವಾಯನಾಗ್ಯದ ಸುತ್ತೂರಿಗೆ, ಮಹಾಲಕ್ಷ್ಮಿ ಮ್ಯಾಲ ಶಾಲ ಹೊಲಿ ದಂಡಿಗೆ, ಮೂಹತ್ತ ಪೂಜೈತಿ ನನ್ನ ತಾಯಿಗೆ. ನಾನು ತಳನಾಯಿ ಕೈಗಾಲನಾಗಿ ಹಚ್ಚು ತಿಳಿಸಾಗಿ ಬಲಿಧರನಿಗೆ ನೀ ಎನ್ನಗೆ ನಡಿಯ ಸಣ್ಣಗೆ, ಬಲಿಧರನಿಗೆ ನೀ ಎನ್ನಗೆ ನಡಿ ಸಣ್ಣಗಿ.
ಜಮಖಂಡಿ ತಾಲೂಕ ಬದಲಾಗಿ ಕಾರಣ ಸುತ್ತೂರಿಗೆ ಮಹಾಲಕ್ಷ್ಮಿ ಶಾಣವಳಿ ದಂಡಿಗೆ ಪೂಜೈತೆ ನೋಡ್ತಾರಿಗೆ. ಬಳಲಾಯಿ ಕವಿಗಾರನಾಗಿ ಅಕ್ಷ ತಿಳಿಸೋದಾಗಿ ಬಳಲಾಯಿ ಕವಿಗಾರನಾಗಿ ಅಕ್ಷ ತಿಳಿಸೋದಾಗಿ ಬಂದರನಿಗೆ ನಡಿಯ ಸಣ್ಣಗೆ ಬಂದರನಿಗೆ ನಡಿಯ ಸಣ್ಣಗೆ.